December 31 ಬುಧವಾರ ರಾತ್ರಿ 12 ಗಂಟೆಗೆ ಸರಿಯಾಗಿ ಮನೆಯಲ್ಲಿ ಈ ದೀಪ ಬೆಳಗಿಸಿ. ಮುಂದಿನ 2026 ವರ್ಷ ಪೂರ್ತಿ ಮನೆಯಲ್ಲಿ ನೀವು ಅಂದುಕೊಂಡಿರುವ ಕೆಲಸಗಳೆಲ್ಲ ನೆರವೇರುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ. ಹಣಕಾಸಿನ ತೊಂದರೆ ಕಮ್ಮಿ ಆಗುತ್ತದೆ. ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಈ ಒಂದು ದೀಪ ಹಚ್ಚಿದರೆ ಸಾಕು. ಹೊಸ ವರ್ಷ ಆರಂಭಕ್ಕೂ ಮುನ್ನ ಯಾವ ದೇವರನ್ನು ನೆನೆಯಬೇಕು, ಬಡತನದ ಜೀವನದಿಂದ ಮುಕ್ತರಾಗಲು ಯಾವ ಕೆಲಸ ತಪ್ಪದೇ ಮಾಡಬೇಕು, ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೊನೆಯವರೆಗೂ ನೋಡಿ. 2025 ಕೊನೆಯ ದಿನವಾದ ಡಿಸೆಂಬರ್ 31 ತಾರೀಕು ಬುಧವಾರದ ದಿನವು ಗಣೇಶನ ದಿನವಾಗಿದೆ. ಅಧಿಪತಿ ಗಣೇಶನಾಗಿದ್ದಾನೆ. ಅದರಿಂದ ಡಿಸೆಂಬರ್ 31ನೇ ತಾರೀಕು ಪ್ರತಿಯೊಬ್ಬರು ಗಣೇಶನ ಪೂಜೆಯನ್ನು ಮಾಡಬೇಕು. ಇದರಿಂದ 2026 ಹೊಸ ವರ್ಷ ಪೂರ್ತಿ ಗಣೇಶನ ಅನುಗ್ರಹ ನಿಮಗೆ ದೊರೆಯುತ್ತದೆ. ಯಾವ ಕೆಲಸ ಮಾಡೋದಕ್ಕೂ ಕೈ ಹಾಕಿದರೆ ಆ ಕೆಲಸವು ವಿಘ್ನವಿಲ್ಲದೆ ಆ ಕೆಲಸ ಪೂರ್ಣಗೊಳ್ಳುತ್ತದೆ, ಕಾರ್ಯಸಿದ್ಧಿ ಉಂಟಾಗುತ್ತದೆ. ನಿಮ್ಮ ಮನೆಯಲ್ಲಿ ಗಣೇಶನ ಮೂರ್ತಿ ಅಥವಾ ಫೋಟೋ ಇದ್ದರೆ ನಿಮ್ಮ ಕೈಯಿಂದ ಆರಿಸಿದ ಗರಿಕೆಗಳನ್ನು ಹಾಗೂ ಕುಂಕುಮದ ಬಟ್ಟನ್ನು ಇಟ್ಟು ಕೆಂಪು ಬಣ್ಣದ ಹೂವನ್ನು ಅರ್ಪಿಸಬೇಕು. ಅಲಂಕಾರ ಮಾಡಿ ಗಣೇಶನ ಮುಂದೆ ದೀಪಕ್ಕೆ 5 ಮಣ್ಣಿನ ಹಣತೆಗಳನ್ನು ಕೊಬ್ಬರಿ ಎಣ್ಣೆ ಹಾಕಿ ದೀಪ ಬೆಳಗಿಸಬೇಕು. ದೀಪಗಳು ಬೆಳಗಿಸಬೇಕು. ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು 5 ಬಾರಿ, 11 ಬಾರಿ, 21 ಬಾರಿ ಅಥವಾ 108 ಬಾರಿ ಜಪಿಸಿದರೆ ತುಂಬ ಒಳ್ಳೆಯದು. ಗಣೇಶನ ಅನುಗ್ರಹ ಬೇಗನೆ ಸಿಗುತ್ತದೆ. ಯಾರು ಡಿಸೆಂಬರ್ 31 ಗಣೇಶನ ಈ ಮಂತ್ರವನ್ನು ಜಪಿಸುವರೋ, ಹೊಸ ವರ್ಷವನ್ನು ಸ್ವಾಗತಿಸುವರೋ ಅವರಿಗೆ ಯಾವುದೇ ಸಂಕಲ್ಪಗಳು, ಕೋರಿಕೆಗಳು ಇದ್ದರೂ ಬೇಗನೆ ನೆರವೇರುತ್ತದೆ. ಈ ಮಂತ್ರದ ಜೊತೆಗೆ ಗಣೇಶನ ಗಾಯತ್ರಿ ಮಂತ್ರ ಹಾಗೂ ಸಂಕಟನಾಶಕ ಗಣೇಶ ಸೂತ್ರವನ್ನು ಹೇಳಬಹುದು ಅಥವಾ ಫೋನಿನಲ್ಲಿ ವಿಡಿಯೋಗಳು ಕೇಳಬಹುದು. ಹೀಗೆ ಗಣೇಶನ ಮಂತ್ರ, ಸೂತ್ರಗಳು, ಹೂಗಳು ಅರ್ಪಿಸಿ ಗಣೇಶನ ಪೂಜಿಸಿದರೆ ಡಿಸೆಂಬರ್ 31 ಕಳೆಯೋದ್ರೊಂದಿಗೆ ಜನವರಿ ತಾರೀಕಿನಿಂದ ನೀವು ಅಂದುಕೊಂಡಿರುವುದೆಲ್ಲ ನೆರವೇರುತ್ತದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ನಿಮಗೆ ಕೆಲಸದಲ್ಲಿ ಕೆಲಸವಿಲ್ಲವೆಂದರೆ ಕೆಲಸ ಸಿಗುತ್ತದೆ. ವ್ಯಾಪಾರದಲ್ಲಿ ನಷ್ಟವಾಗಿದ್ದರೆ ವಿದ್ಯೆಯಲ್ಲಿ ಪ್ರಗತಿ ಜೊತೆಗೆ ಸಂಪತ್ತು ವೃದ್ಧಿಯಾಗುತ್ತದೆ.
ಇನ್ನು ರಾತ್ರಿ 12 ಗಂಟೆಗೆ ಸರಿಯಾಗಿ ಮನೆಯಲ್ಲಿ ಇರುವಂಥ ಲಕ್ಷ್ಮೀನಾರಾಯಣರ ಫೋಟೋಕ್ಕೆ ಮುಂದೆ ವಿಶೇಷವಾದ ದೀಪಗಳನ್ನು ಬೆಳಗಿಸಬೇಕು. ಗ್ರಹಗಳಲ್ಲಿ ಶುಕ್ರನ ಅನುಗ್ರಹ ಸಿಗುತ್ತದೆ. ವರ್ಷ ಪೂರ್ತಿ ಲಕ್ಷ್ಮೀ ವಿಷ್ಣು ದಂಪತಿಗಳ ಕೃಪೆ ಹಾಗೂ ಅಷ್ಟಲಕ್ಷ್ಮಿಯರ ಕೃಪೆನೂ ನಿಮ್ಮ ಜೀವನದಲ್ಲಿ ತಾಂಡವ ಆಡುತ್ತದೆ. ಈ ವರ್ಷದಲ್ಲಿ ನೀವು ಮಾಡಿಕೊಂಡಿರುವ ಸಾಲಗಳೆಲ್ಲ ತೀರುತ್ತದೆ. ಹಣದ ಆಕರ್ಷಣೆ ಆಗಲು ಈ ದೀಪವು ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಡಿಸೆಂಬರ್ 31 ಸರಿಯಾಗಿ ರಾತ್ರಿ 12 ಗಂಟೆಗೆ ದೇವರ ಮನೆಯಲ್ಲಿ ಈ ದೀಪಗಳನ್ನು ಬೆಳಗಿಸಬೇಕು. ಮನೆಯಲ್ಲೇ ಇರುವ ಹತ್ತಿಯ ಬತ್ತಿಗಳನ್ನು ಬಳಸಿಕೊಂಡು ಈ ದೀಪವನ್ನು ಹಚ್ಚಬೇಕು. ಲಕ್ಷ್ಮಿ ಫೋಟೋ ಅಥವಾ ವಿಗ್ರಹಕ್ಕೆ ಅರಿಶಿನ ಕುಂಕುಮದ ಬೊಟ್ಟನ್ನು ಇಟ್ಟು ಕೆಂಪು ಹೂವು ಅಥವಾ ಹಳದಿ ಹೂಗಳನ್ನು ಅರ್ಪಿಸಿ ಅಲಂಕಾರ ಮಾಡಿ. ದೀಪಕ್ಕೆ 6 ಸಂಖ್ಯೆಯಲ್ಲಿ ಬತ್ತಿಗಳನ್ನು ತೆಗೆದುಕೊಂಡು ದೀಪಾರಾಧನೆ ಮಾಡಿ. ಯಾಕೆಂದರೆ ಶುಕ್ರನ ಸಂಖ್ಯೆ ಆಗಿದೆ. ದೇವರ ಕೋಣೆಯಲ್ಲಿ ದೀಪ ಬೆಳಗಿಸುವುದರ ಜೊತೆಗೆ ನಿಮ್ಮ ಮನೆಯ ಹಾಲ್ನಲ್ಲಿ ಅಗ್ನಿದೇವರ ನೆಲೆಯುತ್ತೆ. ಅಗ್ನಿಯ ದಿಕ್ಕಿನಲ್ಲಿ ಒಂದು ವಿಶೇಷ ದೀಪವನ್ನು ಬೆಳಗಿಸಬೇಕು. ಇದರಿಂದ ಅಗ್ನಿದೇವರ ಮೂಲಕ ಮಹಾಲಕ್ಷ್ಮೀ ದೇವಿಯ ಕೃಪೆಯು ಸಿಗುತ್ತದೆ. ನಿಮ್ಮ ಮನೆಯಲ್ಲಿ ಹಾಲಿನಲ್ಲಿ ಅಗ್ನಿಯ ದಿಕ್ಕಿನಲ್ಲಿ ಒಂದು ಮಣ್ಣಿನ ಹಣತೆಯನ್ನು ತಗೊಂಡು ದೀಪಕ್ಕೆ 2 ಅಥವಾ 3 ಬತ್ತಿಯನ್ನು ಕೂರಿಸಿ ತುಪ್ಪದಿಂದ ಅಥವಾ ಎಣ್ಣೆಯಿಂದ ದೀಪ ಬೆಳಗಿಸಬೇಕು. ರಂ ಅಗ್ನಿದೇವಾಯ ನಮಃ ಎಂದು 21 ಬಾರಿ ಹೇಳಿದರೆ ತುಂಬ ಒಳ್ಳೆಯದು. ಅಗ್ನಿದೇವ ಹಾಗೂ ಮಹಾಲಕ್ಷ್ಮಿ ದೇವಿಯ ಕೃಪೆ ಲಭಿಸುತ್ತದೆ. ಅನೇಕ ವಿಧವಾದ ಶುಭ ಫಲಗಳನ್ನು ದೊರೆಯುತ್ತದೆ. ಶುಭ ಕಾರ್ಯ ನಡೆಯದ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತದೆ. ಜೀವನದಲ್ಲಿ ಶುಭವನ್ನೇ ಕಾಣದ ಕಣ್ಣೀರಲ್ಲಿ ಕೈ ತೊಳೆಯುತ್ತಿರುವ ಅಷ್ಟು ದಿಕ್ಕುಗಳಲ್ಲೂ ಹಣ ಆಗಮನವಾಗುತ್ತದೆ. ಸಾಧ್ಯವಾದರೆ ಈ ದಿನ ಹಣೆಗೆ ಕುಬೇರ ಕುಂಕುಮವನ್ನು ಹಚ್ಚಿಕೊಳ್ಳಿ. ಇದರಿಂದ ಕುಬೇರನ ಅನುಗ್ರಹ ಲಭಿಸುತ್ತದೆ. ನಮಗೆ ಹೊಸ ವರುಷ ಯುಗಾದಿನೇ ಆದರೂ ಕೂಡ ಈ ಸಣ್ಣ ಪರಿಹಾರ ಮಾಡಿದರೆ ಡಿಸೆಂಬರ್ 31ನೇ ತಾರೀಕು ಬುಧವಾರ ದಿನ ಮಾಡಿ ನೋಡಿ. ಇದರಿಂದ ಸಿಗುವ ಫಲಗಳು ಬಹಳಷ್ಟು ಅದ್ಭುತವಾಗಿದೆ. ಓಂ ಶ್ರೀ ಗಣೇಶಾಯ ನಮಃ, ಶ್ರೀ ಲಕ್ಷ್ಮೀನಾರಾಯಣ ನಮಃ ಹಾಗೂ ಅಗ್ನಿದೇವರು ವರ್ಷದ ಕೊನೆಯ ದಿನ ಜಪಿಸುವುದರಿಂದ ಬಡತನ ದೂರವಾಗಿ ಮುಂದಿನ ವರುಷ ನೀವು ಕೇಳಿದ್ದೆಲ್ಲ ನಿಮಗೆ ಸಿಗುವಂಥ ಯೋಗ ದೊರೆಯುತ್ತದೆ. ಧನ ಲಾಭ ದೊರೆಯುತ್ತದೆ. ನೀವು ಮನೆ ದೇವರು ಹಾಗೂ ನಿಮ್ಮ ಇಷ್ಟ ದೇವರನ್ನು ಜಪಿಸಿ ಒಳ್ಳೆಯದಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಓಂ ಗಣೇಶಾಯ ನಮಃ ಅಥವಾ ಓಂ ಶ್ರೀ ಲಕ್ಷ್ಮೀ ನಾರಾಯಣ ನಮಃ ಎಂದು ಕಮೆಂಟ್ ಮಾಡಿ. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ.